Hello friends, good morning, welcome back to my YouTube channel. ನೋಡ್ರಿ, ನಿನ್ನೆಲ್ಲ ನಮ್ಮ ಸಿಸ್ಟರ್ಗೆಲ್ಲ ಭೇಟಿಯಾಗಿ ಬಂದ್ವಿ, ಹಳ್ಳಿ ಊರಿಗೆ ಹೋಗಿದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ. ಇದು ಮಾರ್ನಿಂಗದು ಒಂದು ವ್ಯೂ ತೊಗೊಳ್ತೀನಿ ನಾನು ಯಾವಾಗಲೂ, ಯಾಕಂದರೆ ಈ ವ್ಯೂ ಚೆನ್ನಾಗಿರ್ತದ್ರಿ ಇದು. ಅದು ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತೇಳಿ ನಮ್ಮ ಸಿಸ್ಟರ್ ರೀ ಆಲೂಗಡ್ಡೆ ಮತ್ತು ದೋಸೆ ಚಟ್ನಿ ರೆಡಿ ಮಾಡ್ತಾ ಇದ್ದಾರೆ ರೀ. ಬೆಳಿಗ್ಗೆ ಎಲ್ಲರದು ಸ್ವಲ್ಪ ಗಡಿಬಿಡಿನೇ ಇರ್ತದಲ್ರಿ. ಅವರು ನಮ್ಮ ಮಗಳೂ ಹಾಸ್ಪಿಟಲ್ಗೆ ಹೋಗ್ಬೇಕ್ರಿ, ಒಂಬತ್ತು ಗಂಟೆ ಅಂದ್ರೆ ಹೋಗ್ಬೇಕ್ರಿ. ಮತ್ತು ಅವ್ರ ಮಿಸ್ಟರನ್ನು ಹೋಗ್ಬೇಕ್ರಿ. ಅದಕ್ಕೆ ನಮ್ಮ ಸಿಸ್ಟರು ಬೇಗ ಇದೆಲ್ಲ ಇದು ಪ್ರಿಪೇರ್ ಮಾಡ್ತಾ ಇದ್ದಾಳೆ ರೀ. ಐತಿ ನಿಮ್ದು ಆಸೆ ಅಂತ ಚೆನ್ನಾಗಿ.
ಇದ್ರದ್ದೇನು ಮಕ್ಕಳು ಪಲ್ಯ ತೆಗಿ, ಬಾಯಿ ತೆಗೆದು ನೋಡ್ಕೊಂಡು.
ಹಾಂ, ಎಲ್ಲ ಪಲ್ಯ ಚಟ್ನಿ ಎಲ್ಲ. ಬೆಣ್ಣೆ ಹಾಕ್ತೀನಿ ಅಂದ್ರೆ ಹಾಕ್ಲಿಲ್ಲಮ್ಮ.
ಬೆಣ್ಣೆ ಇಲ್ಲ, ಅದು ಇನ್ನೊಂದು ಬೇರೆ ಐತೆ, ನಾನು ನೋಡಿದ್ರೆ ಬೆಣ್ಣೆ ಅಂತ ಬಾನಿ ಬಾನಿ ನೋಡಿದ್ದೇನೆ.
ಚೀಸ್ ಚೀಸ್
ಚೀಸ್ ಬಡಿ ಹೈ ಮಸ್ತ್ ಮಸ್ತ್, ಚೀಸ್ ಬಡಿ ಹೈ ಮಸ್ತ್, ತುಜ್ಕೋ ಕೋಯಿ ಹೋಶ ಹೋಶ, ತೂ को जोश जोश कर दीवाना रोश रोश. ಇದ್ರ ಏನು ಹಾಕ್ಬೇಕು?
ಇದು ಕರ್ಗವಲ್ತ ಚೀಸ್, ಬೆ ಫ್ರಿಜ್ನಾಗ ಇಟ್ಟು ಗಟ್ಟಿ ಆಗ್ಬಿಟ್ಟೈತಿ.
ಗಟ್ಟಿ ಆಗ್ಬಿಟ್ಟೈತಿ.
ಅದು ಬಟ್ರ್ ಅಲ್ಲ ಅಂತದ.
ಅಲ್ಲ,
ಚೀಸ್, ಅದು ಚೀಸ್.
ಅದ ಚೀಸ್ ಬೆನ್ನಿಗತ್ತನೇ ಇರ್ತೈತಿ.
ಇಲ್ಲ ಇಲ್ಲ, ಬಟ್ರ್ ಅಂಟಿ ಅದು.
ಹೌದು, ಇದನ್ನು ಹಾಕಿರ್ತಾಳ ತುರ್ದು.
ಹಾಂ, ಇದನ್ನ ತೆರೆದು ಹಾಕ್ಬೇಕು. ಅದು ಮತ್ತೆ ಇದನ್ನ ಇದಾಕೈತೆ ಅದು. ಅದು ಮತ್ತೆ ಮೆಲ್ಟ್ ಆಗಿ ಸ್ವಲ್ಪ ಟೈಮ್.
ಅದು ಬೆನ್ನಿಗತ್ತೆ ಶ್ವೇತ ಹಾಕಿದ್ ನೋಡಿದ್ದೆ ಒಮ್ಮೆ, ಅದಕ್ಕೆ ಇದು ಬೇ
ಅದು ಬೆಣ್ಣೆ ಬಟ್ರ್ ಬೇರೆ ಅಂತೆ ಅದು.
ಹೌದು.
ಅಲ್ಲಿ ಬಟಾಟೆ ತಗೋ ಬಾಳ್ಗೆ.
ತರ್ಸಕತ್ತಿ ನೋಡವ್ನ.
ಇಲ್ಲ, ಅವೆರಡು
ನೋಡ್ತೀನಿ ತಗೋ, ನಾ ತೆಗಿತೀನಿ.
ಚೀಸ್ ತೆಗಿಯಕ್ಕೆ ಹೋಗಿ.
ಇನ್ನೊಂದು ಗಂಟೆ.
ಇಲ್ಲ ಇಲ್ಲ, ನಾ ತಗೋತೀವಿ. ನೀವು ಅರ್ಜೆಂಟ್ ಹೊರಗೆ ಹೋಗೋರು ಬರಾಬರ ತಿನ್ರಿ, ನಡೀತದೆ.
ಅಲ್ಲಿ ನೀವು ತೊಗೊಂಡ್ಬಿಟ್ರಿ, ಇನ್ನೊಂದು ಎರಡು ಹಾಕಿ.
ಅದೇ ತಗೋತೀವಿ. ನಿಮ್ಮ ಮಮ್ಮಿ ಚಟ್ನಿ ಒಂದು ಒಗ್ಗರಣೆ ಹಾಕ್ಬೇಕು. ರೇಟೆಡ್ ಬಿಸಿದೆ ತಗೋ.
ಇಲ್ಲ, ಬರ್ತೈತ.
ಬರ್ತಿತ್ತು, ಬೇರೆ ಪ್ಲೇಟ್ನಾಗ ತೆಗೀರಿ. ನೀವೊಂದು ನಾಲ್ಕು ತಿನ್ ಬರಾಬರ ಅವೇನು ಹೊಟ್ಟೆ ತುಂಬಂಗಿಲ್ಲ ಏನಿಲ್ಲ. Good morning Rita. ಗಡಿಬಿಡಿ ಆಗ್ಬಿಡ್ತದೆ ನಿಂಗೂ ಬೆಳಗ್ಗೆ. ಬಾಯ್.
ಇವ್ರು ಮಾಡಿ ಮನೆಗೆ ಹೋಗ್ತಾರೇನು? ಹಾಂ, ಆಯ್ತು ಆಯ್ತು. ನಾಳೆ ಬರ್ತಿರಲ್ಲ ಎಷ್ಟೊತ್ತಿನಾಗ? ಹಾಂ, ಬರ್ರಿ. ಏನು ಸಂಜೆ ಒಂದು ಬರ್ತೀರಾ? ಮಂಡಿ ತೆಕ್ಕಾಕ
ನಾ ಬರ್ತಾರ ಮುಂಜಾನೆ.
ತಪ್ಪಸ್ಬೇಡ್ರಿ, ಬರ್ರಿ ಪಟ್ನ ಒಂದು.
ಮೊದಲಕ್ಕೆ ಮಗಳು ನಾಷ್ಟ ಮಾಡಿ ಕೆಲ್ಸಕ್ಕೆ ಹೋದ್ಲು ರೀ. ಈಗ ನಾನು ನಮ್ಮ ಅಕ್ಕ ಇಬ್ಬರು ಮನ್ಯಾಗ ಫ್ರೀಯಾಗಿ ಇಬ್ಬರು ನಾಷ್ಟ ಮಾಡಾಕ್ತೀನಿ ನೋಡ್ರಿ. ಆರಾಮವಾಗಿ ಇಬ್ಬರು ದೋಸೆ ಪಲ್ಯ ಚಟ್ನಿ ತಿಂತಾಯಿದ್ದೇವೆ ರೀ.
ಹೋಗೋಣ ಈ ಕಡೆ ಮುಂದೆ ಹೋಗೋಣ.
ಯಾಕಡೆ ಹತ್ತಿರ ಆಗತ್ತೆ ನಾನು.
ಇಲ್ಲಿ ಹಿಂದೆ ತೋರ್ಸು ಬಾ, ಇತ್ತ ಹೋಗಿ ಬಂದಿ ನೀನು.
ಈ ಮಮ್ಮಿ ನಾ ಇಲ್ಲ ಅಂಗಡಿಗೆ ಹೋಗಿ ಬಂದ್ರೆ ಇಬ್ರು
ಇಲ್ಲ, ಹೋಗಂದ್ಲಲ್ಲ.
ಹೋಗಂದ್ಲ.
ಹಾಂ, ಫೋನ್ ಹಚ್ಚಿದ್ಲಲ್ಲ ಆಗ ಅಂಗಡಿಗೆ ಹೋಗೋರಿದ್ರು ಹೋಗ್ರಿ, ಅಲ್ಲಿ ಪದ್ಮ ಈಗ ಇರ್ತಾ ಅಂಗಡ್ಯಾಗ ಅಂದ್ಲ.
ಅಲ್ಲೇಪ್ಪ.
ಇವರು ಬೇರೆ ನಾವು ಬೇರೆ, ನಾವ್ ಎರಡು ಚೂಡು ಅಕ್ಕಿ ಎರಡು ಚೂಡು.
ಹಂಗ್ಯಾಕ್ ಹೊಡ್ಕೊಂಡ್ ಹೊಂಟ್ರಿ ಅದನ್ನ?
ಆ ಹಂಗ
ಅದನ್ನ ಈ ಮೆಂತೆ ಪಲ್ಯ ತಗೊಳಕತ್ತ ಅಂತ ಒಟ್ಟು ಹೊಡ್ಕೊಳಕ್ಕೆ ಹೊಡ್ಕೊಳಕ್ಕೆ.
ನಿಮ್ದೇನ್ ತಗೋರಿ, ಏನ್ ಹಂಗೇನ್ ತಿಳ್ಕೊಬೇಡ್ರಿ ನಾ.
ಇಲ್ಲ ಅಯ್ಯವ, ನಮ್ಮನ್ನ ಹೊಡ್ಕೊರ್ ನಡಿತೈತಿ. ನಮ್ಮನ್ನ ಹೊಡ್ಕೊರ.
ಇಲ್ಲ ಇಲ್ಲ, ಅದ ವಿಡಿಯೋ ಮಾಡ್ತಿರ್ತೇನ್ರಿ ನಾ, ಏನೇನ್ ಮಾಡೀನಿ ಏನೇನ್ ತಗೊಂಡೆ ಅಂತ.
ನಾ ಗಂಟ್ ಹತ್ತಿದ್ದ ಅದೇ ವಿಡಿಯೋ ಮಾಡ.
ಸಂತಿಗೆ ಹೊರಗೆ ಹೋದೆ, ನಾ ಇದನ್ನ ತಂದೆ ಅದನ್ನ ತಂದೆ ಅಂತ ಹೇಳ್ಕೊತ್ಕೊಂಡ್ರ.
ಹಾ ನೀವೇನ್ ಹಂಗೇನ್ ತಿಳ್ಕೊಬೇಡ್ರಿ, ನಾ ಹಂಗೆ ಮಾಡಾರ್ತೇನೆ.
ಇಲ್ಲ ಇಲ್ಲ ತಗೋರಿ.
ಆ ವಿಡಿಯೋ ಮಾಡ್ಕೊಳಂತ ಸಂಜೆಗೆ ಹೋಗೋಣ ಹನುಮಂತರ ಗುಡಿ ಅಂತ.
ಹಂಗಾರ ನಾವು ಆಕಿ ಮನೆಗೆ ಹೋಗಿ ಬಂದ್ಮೇಲೆ ಬಾಂಡೆದ ಅಂಗಡಿಗೆ.
ಕಪ್ಪು ಕಲರ್ ಯಾವುದು
ಇಷ್ಟೇ ಮಾಡ್ಕೊತೇನೆ. ಬೆಳಗ್ಗೆ ಸ್ವಲ್ಪ ಅಲ್ಲಿ ಕಿರಾಣಿ ಅಂಗಡಿ ಹೋಗಿ ಬಿಸ್ಕಿಟ್ ಅದು ಬೇಕಾಗಿತ್ತು ತೊಗೊಂಡು ಬಂದೀವಿ ರೀ. ಮತ್ತು ಇಲ್ಲಿಗೆ ಇನ್ನೊಬ್ರು ನಮ್ಮ ರಿಲೇಟಿವ್ ಅದಾರ ರೀ, ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ನೋಡಿರಿ. ಬೆಳಗ್ಗೆ ಒಂದು ರೌಂಡ್ ತಿರ್ಗಾಡಿ ಬಂದೀವಿ ರೀ, ಈಗ ಒಂದು ರೌಂಡ್ ಹೊಂಟೇನಿ ನೋಡ್ರಿ. ಇಲ್ಲಿ ಪದ್ಮಾ ಅವರಂತ ಅವರು ನಮ್ಮ ರಿಲೇಟಿವ್ ಆಗ್ಬೇಕ್ರಿ, ಅವ್ರ ಮನೆಗೆ ಹೊಂಟೀವಿ ನೋಡ್ರಿ ನಾವು. ಅವರು ಆವಾಗ ಮನೆ ಸರಿ ಹೋದಾಗ ಬಾ ಅಂತ ಕರೆ ಆಗ್ತಿದ್ದು ರೀ, ಆಗಿರಲಿಲ್ಲ. ಈಗ ಅವ್ರ ಮನೆಗೆ ಹೋಗ್ತಾ ಇದ್ದೇನೆ ನೋಡ್ರಿ. ನೀವು ನೋಡಿರ್ಬೋದು ಇವ್ರನ್ನ, ಮೊನ್ನೆ ಪ್ರವಾಸಕ್ಕೆಲ್ಲ ನಮ್ಮ ಜೊತೆನೇ ಬಂದಿದ್ದರು ರೀ. ಈಗ ಅವ್ರ ಮನೆಗೆ ಹೋಗ್ತಾ ಇದ್ದೆ ನೋಡ್ರಿ.
ಭಾಳ ಮಂದಿ ಆಗ್ರಪ್ಪ ಉಡ್ತಾಳ ಚೂಡಿದಾರ್ದಾಗ ಚಂದ ಕಾಣೋದಿಲ್ಲ.
ಸೀರೆ ನೋಡ್ಕೊಂತೇನ್ರಿ ನಾನು.
ಅದೇ ಬೇರೆ ಡಿಫ್ರೆಂಟ್ ಕಾಣಕತ್ತಾರ.
ಬಡಕ್ ಒಂಥರ. ಇವತ್ತು ಬರ್ತಾವಂತೇನು ರವಿ?
ಏನ್ ಮಾಡ್ತಾರನ್ರಿ ಅವ್ರ? ಫೋನ್ ಹಚ್ಚಂಗಿಲ್ಲ.
ಹಾಂ ಹಾಂ, ಡಬಲ್ ಐತಿ.
ಫ್ರಿಜ್ ದೊಡ್ಡದೈತಿ ನೋಡಿ ಅವ್ರದ್ದು. ಹ್ಞೂ, ಅಂದ್ರೆ ಅಂಗಡಿಯಾಗಿಂದ ಎಲ್ಲ ಇರ್ತಾರನ ಅವ್ರು?
ಏನಿಲ್ರಿಪ್ಪ, ಅಂಗಡಿ ನಾವ್ ಮನೆಗೆ ಏನೂ ತರಲ್ಲ.
ನೋಡಿ. ಹೌದ್ರಿ.
ಹಾ, ಅಂಗಡಿದ ಅಂಗಡಿ
ಎಷ್ಟಕ್ಕೆ ಮುಗಿತೈತ್ರಿ ಗೊತ್ತೈತಿ? ಅಮಾವಾಸ್ಯೆ ಎಷ್ಟಕ್ಕೆ ಶುರು, ಎಷ್ಟಕ್ಕೆ ಮುಗಿತೈತ್ರಿ?
ಏನ ಅಂತಿರ್ತಾರ್ರಿ ಬಂದ್.
ಅಮಾವಾಸ್ಯೆ ಎಷ್ಟು ಗಂಟೆಗೆ ಶುರು ಆಗಿ ಎಷ್ಟು ಗಂಟೆಗೆ ಮುಗಿತದ ಗೊತ್ತೈತಿ ನೀವು?
ಕ್ಯಾಲೆಂಡರ್ ಒಳಗೆ ನೋಡ್ಬೇಕ್ರಿ ಆಂಟಿ ಅದನ್ನ.
ಹಾಂ, ಅದೇ ನೋಡ್ಬೇಕು ನೋಡ್ರಿ ನೀವು.
ಇಲ್ಲ ಐತದ.
ಇಲ್ಲ ಐತ್ ನೋಡ್ರಿ.
ಹಾಂ.
ನಾನು ನಾಳೆಗೆ ಅಮಾವಾಸ್ಯೆ ಅನ್ನೋದ ಗೊತ್ತಿಲ್ರಿ. ಈಗ ಅಂಗಡಿಗೆ ಹೋದಾಗ ಎಲ್ಲಾರು ನಾಳೆ ಅಮಾವಾಸ್ಯೆ ಅಮಾವಾಸ್ಯೆ ಅಂದ, ಹೌದಾ, ಮೊನ್ನೆ ಹುಣ್ಣಿಮೆ ಹೋಗೈತಲ್ಲ ಅನ್ನತ್ತೀನಿ ನಾನು. ನಾ ಹೋಗಿ ಒಬ್ಬೇಕೆ ಇದ್ದೆ ನಾನು.
ಅಲ್ಲಿ ಇದೇ ಹಚ್ಚಿದ್ದಿಲ್ಲ ಫೋನ, ಈಗ ಒಳಗೆ ಮಲ್ಕೊಂಡ ಅಣ್ಣಿಲ್ಲ.
ಹಾಂ ಹಾಂ
ನಾನು ಅವಾಗ ಕೇಳಿ ಬಂದ್ರೇನಂತ ಎದ್ದು ಹೊರಗೆ ಬಂದಾಳ.
ಹಾಂ
ಹಾಂ.
ನಾ ಸ್ಪೀಕರ್ ಆನ್ ಮಾಡಿದ್ನಲ್ಲ, ಆದ್ರೆ ಮತ್ತೆ ಹೇಗೆ ನೀಲ ಕರ್ಯಾಕತ್ತಾಳು ಮನೆ ಹೋಗ್ಯಾಳಕಿ ಪಾಪ, ಅಂಗಡ್ಯಾಗ ಹೋಗ್ಬೇಕಂತ ಹೊಳ್ಳಿ ಮೊನ್ನೆ.
ಹಾಂ ಹಾಂ. ನಾಲ್ಕೂವರೆ ಐದಕ್ಕೆ ಬರ್ರಿ, ಐದು ಗಂಟೆ ಹಿಂಗೆ ಬರ್ತೀರಿ ಕರೆಕ್ಟ್.
ಹಾಂ ಹಾಂ
ಅಲ್ಲೊಂದು ನಮ್ಮ ಅಂಗಡ್ಯಾಗ ಒಂದು ಅರ್ಧ ತಾಸು ಕುಂತ್ರಿ ಅಂದ್ರೆ ಅವ್ರು ಬರ್ತಾರ್ರಿ.
ಹ್ಞೂ ಆಮೇಲೆ ಅತ್ತಾಗ ಹೋಗಿ ಅದನ್ನು ತೊಗೊಂಡು ಬಂಡೆ ತೊಗೊಂಡು ಬಂದು, ಅಯ್ಯೋ ದೇವಿ ಮರ್ತ ಬಂದೀವಲ್ಲ ಕುಕ್ಕರ ಬೋಗಣಿ ಅಂತ ಹೇಳಿ ಕೊಟ್ಟು ಅದಕ್ಕೆ ಅದು ಮಾಡ್ಬೇಕಂತ ಅನ್ನಕತ್ತಾರ ಅವ್ರು.
ಅವ್ರು ಬಂದಾಗ ತೊಗೊಂಡ್ ಬೇಕಾದ್ರೆ ಹ್ಞೂ ಹ್ಞೂ
ನಾವು ಮಾಡ್ತೀನಿ ತಗೋರಿ, ನಾನೇ ಬಿಡ್ಕೊಂಡೀನಿ ಅನ್ನಕತ್ತಾರೆ.
ಅವು ಮಾಡಬಾರ್ದಂಟಿ, ಬೀಗರು ಮಾಡಬಾರ್ದು.
ಅದಕ್ಕೆ ಮತ್ತೆ ಈಗ ನೀವು ಬಿಡ್ಕೊಂಡಿರ ಅಂದಮೇಲೆ ಆತು, ಈಗ ನಾವು ಮಾಡ್ತೀವಿ. ಅದನ್ನ ರಿಟರ್ನ್ಸ್ ಆ ಟೈಮ್ ಸಿಗೋದಲ್ಲ.
ಸಂಡೇನ ಮಾಡಬೇಕು.
ಒಂದು ಏರಿ ಒಂದು ಸೀರೆ ತೊಗೊಂಡು ಇಟ್ಕೋರ್ವಾ ಅಷ್ಟೇ.
ಹಾಂ,
ಒಂದು ಐದಾರು ನೂರು ರೂಪಾಯಿದಾಗ ಮಿಂಚು ಮಿಂಚಿನ ಸಿಗ್ತಾವೆ ನೋಡಿ ಮದ್ವೆ ಸೀರೆಗತೆ.
ದೇ ಇಲ್ಲ, ದೇವ್ರ ಸೀರೆ ಕೊಡು ಅಂದ್ರೆ ಕೊಡ್ತಾರೆ.
ಹಾಂ, ಅಂಥವು ತೊಗೊಂಡು ಒಂದು ಇಟ್ಟಿರ್ರಿ.
ಹ್ಞೂ.
ಆಮೇಲೆ ಯಾವಾಗ
ಬ್ಯಾಟ್ರಿ ಬರ್ತೈತಲ್ಲ.
ಅದೇ ರೀ, ಎಲ್ಲ ಇದ್ರಾಗ.
ಇದು ಇದ್ರೊಳಗೆ ಐತಲ್ಲ.
ಎಲ್ಲ ಇದೆ. ಫೋನ್ ಚಾರ್ಜರ್ ಎಷ್ಟು ಅಷ್ಟು ರೀ, ಎಷ್ಟ ಚಾರ್ಜರ್.
ಹ್ಮ್ ಹ್ಮ್ ಚಲೋ.
ಇದು ಮ್ಯಾಗ್ನೆಟ್ ಬರ್ತೈತಿ. ಒಂದೊಂದು ಇದಕ್ಕೆ ಒಂದು ಲ್ಯಾಪ್ಟಾಪ್ಗೆ ಹೆಂಗೆ ಬರ್ತಂದ್ರೆ ಇದು ರೀ, ಇದು ಸಿ ಟು ಸಿ.
ಹ್ಮ್
ಇದೇ ಸಿನ ಇಲ್ಲೇ ತುರ್ಕೋದು, ಇಂಥದ್ದು ಸಿ ಇರ್ತೈತಿ.
ಹ್ಮ್
C to C phone charger C to C ಹೆಂಗೆ ಇರ್ತೈತಿ ಹಂಗಾದ್ರೆ ಮ್ಯಾಗ್ನೆಟ್.
ಹ್ಮ್ ಕಂಗ್ರ್ಯಾಚುಲೇಷನ್.
ನಾವೊಬ್ಬರು ಹೀರೋಯಿನ್ ಏನು ಕರ್ಸಿದೇವಿ ಇಲ್ಲಿ ನೋಡ್ರಿ.
ಆಮೇಲೆ ಎಲ್ಲ ಅಡುಗೆ ಮಾಡ್ತಿದ್ದಿ ತಿನ್ನು.
ಇನ್ ಆರ್ಬಿಟ್ ಮಾಲ್ನಾಗ ಏನೋ ಆಫರ್ ಚಲೋ ಅದಾವ ಅಂತ ನೋಡ್ರಿ. ವೈಷ್ಣವಿ ತೊಗೊಂಬಂದಾಳ ನೋಡ್ರಿ ಮಾಡ್ದಲ್ಲಿ.
ಚಲೋ ಅಂತ ಚಪ್ಪಲಿ ತಳ್ಳನು ಭಾಳ ದಪ್ಪನ.
ಹ್ಮ್ ಆಯ್ತು, ಮಾಲ್ ಚಲೋ ಐತೆ, ಬೆಂಗಳೂರು ಗತಿ ಮಾಲ್ ಐತೆ, ಹೋಗಿ ಬರ್ಬೋದು.
ಹಲೋ
ಎಲ್ಲೈತೆ?
ಹಲೋ, ಹಾ ಹೇಳಪ್ಪ.
ಅಲ್ಲೇ ಇದು ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಐತಿ, ಆಗೈತೆ ಹೊಸ.
ಈಗ ಹೋಗೋಣ ಹಂಗೆ ಮುಂದೆ ಎಲ್ಲಾರು
ಹಾ, ಒಂದ್ ಹತ್ತು ಕೆ
ಇವತ್ತೆಲ್ಲಿಗೆ ಇವತ್ತೆಲ್ಲಿಗೆ ಪ್ರವಾಸ ಅಂದ್ರ ಇವತ್ತೆಲ್ಲ
ಹೋಗೋರು.
ಇದೊಂದ್ ಜೊತೆ ತಗೊಂಡಾಳ್ರಿ.
ಅದಕ್ಕೆ ಮತ್ತೆ ಕವರ್ ತಗೊಂಡೆ,
ಚಲೋ ಅದ ನೋಡ್ರಿ. ನೀವೆಷ್ಟು ರೀ?
ಎರಡು ಒಂದ್ ತಗೊಂಡ್ರ ಒಂದ್ ಫ್ರೀ.
ಹೌದು, ಎಷ್ಟು?
ಕವರ್ ತಗೊಂಡೆ. ಅದು ನೋಡಿದ್ರೆ ಹಂಗೈತಿ ಸೇಮ್.
ಮಂಜು ಮಾಮಂದ ಯಾವ್ದು? ಮಂಜು ಮಾಮ ಒಂದ್ ಲಕ್ಷ ಮೂವತ್ತು ಸಾವಿರ ಅದಕ್ಕೆ.
ಅವಂದು ಅಂಟ್ರ.
ಆಮೇಲೆ ನಮ್ಮದು ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ ನಮ್ಮದು.
ನೀವು ನಿಮ್ದು ತ್ರೀ ಫಿಫ್ಟಿ ಅದ, ಕ್ಲಾಸಿಕ್ ತ್ರೀ ಫಿಫ್ಟಿ ಅದ.
ಹಾಂ, ನಾ ಅದು ಇದ್ರ ಮೇಲೆ ಇದ್ರ ಮೇಲೆ ಅಂತ ಹೇಳಿದ್ರು ಅವರು. ಅದಕ್ಕೆ ಸಣ್ಣದಾರ ತಗೋರಪ್ಪ ಅಂದ್ರೆ ಇವಂದು ಮೂವತ್ತು ಕಿಲೋಮೀಟ್ರ್ ಹೋಗೋದಿತ್ತಲ್ಲ, ಹೋಗೋದು ಬರೋದು. ಅದಕ್ಕೆ ಹಾಂ, ಅದಕ್ಕೆ ಅದರಿಂದನೇ ತೊಗೊಂಡು ಮತ್ತೆ
ಬುಲೆಟ್ ಬೆಂಕಿ ರೀ ಅದು, ದೂರ ದೂರ ಹೋಗ್ಬೇಕು.
ಬುಲೆಟ್ ಬೆಂಕಿ ಅವ್ರ
ಬಾಗಲಕೋಟೆಗೆ ಅಲ್ಲಿ ಹೋದ್ ಜಂಪಂಡಿಗೆ ಹೋದ್.
ನೀ ಮೊದಲೇ ಬುಲೆಟ್ ತಗೋ, ಆಮೇಲೆ ಕಾರ್ ತಗೋ.
ಏ ನಮ್ ಫಸ್ಟ್ ಮನಿ ಕಟ್ಸೋದ್ರಿ, ಮನಿ ಕಟ್ಸಿಂದ ದೂರ.
ಅದು ಬೆಂಕಿ, ಅದು ಬೆಂಕಿ, ನಾನು ಬಿರುಗಾಳಿ. ಅಲ್ಲ ಕೂಡ ಅಡ್ಡಾಡಿ ಬಂದು ಗೆಳೆಯನ್ ಕರ್ಕೊಂಡು
ಅವ ಅವ್ರ ಅಪ್ಪ.
ಹಾ.
ಮನಿ ಮಾಮ ಕಟ್ಟಿಸ್ತಾನಲ್ಲ, ನೀ ತಲೆ ಕೆಡ್ಸ್ಕೋಬೇಡ, ನೀ ಬುಲೆಟ್ ತಗೋ ಮೊದ್ಲೇ.
ಯಾರು ಯಾರು ಮೆಂತ್ಯ ಪಲ್ಯ ತಗೊಂಡಿ ನೋಡ, ಆ ಹೆಣ್ಮಕ್ಳು ಹೊಡ್ಕೊಳಕ್ತಿಲ್ಲ ಅವ್ರಿಗೆ ನಮ್ದೇ ಕೊಡ್ಕೋತೀರಿ ಅವ್ವ ಅನ್ನಕ. ಏನಾಗಂಗಿಲ್ರಿ ಹಂಗಾರಿ ಅನ್ಲ. ಹೊಡ್ಕೊರ್ ಹೊಡ್ಕೊರ್ ಹಂಗ್ರ ನಮ್ಮ ಮುಖನು ಅಂತಂದ್ರ ಅವ್ರು. ಯಪ್ಪ,
ಈಗ ಒಂದ್ಸರಿ ವೈಫೈ ಫಿಕ್ಸ್ ಮಾಡ್ಕೊಟ್ನಲ್ಲ, ಅವ್ರ ಮನೆಗೆ ಬಂದ ತನ್ ತನ್ ಚಾಲು ಆಗತ್ತೆ ನನ್ನ ಮೊಬೈಲ್ದಾಗ ವೈಫೈ. ನಾ
ಇನ್ನೊಂದು ಆರು ತಿಂಗಳು ಬಿಟ್ಟು ಬಾ, ಶುರು ಆಕೈತಿ ಮಾಡ್ಕೊಂಡು ಹೋಗಿ.
ಆರು ತಿಂಗಳ.
ಇಲ್ಲಿ ಮಗಳು ಒಬ್ಬಳೇ ತಾನೇ ಕಾರ್ ಡ್ರೈವ್ ಮಾಡ್ಕೊಂಡು ಬರ್ತಾ ಇದ್ಲು ರೀ. ಇದು ಹೊಸ ಕಾರ್ ಇದೆ ಅಲ್ರಿ, ಅದಕ್ಕೆ ಸ್ವಲ್ಪ ಇನ್ನೂ ಸ್ವಲ್ಪ ಅವ್ಳಿಗೂ ಬರ್ತದೆ ಕಾರ್ ಹೊಡಿಲಿಕ್ಕೆ, ಬಟ್ ಇನ್ನೂ ಹಂಗೆ ಪರ್ಫೆಕ್ಟ್ ಇಲ್ಲರಿ. ಅದಕ್ಕೆ ಅದೊಂದು ಸಣ್ಣ ವಿಡಿಯೋ ತೊಗೊಂಡೆ ನಾನು. ನೋಡ್ರಿ, ಅವಳು ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದಾಳೆ ರೀ.
ಹ್ಞೂ, ಅಂಗಡಿ ನೋಡೋದು, ಆ ಸೀರೆಗಳು ಯಾವ್ಯಾವ ಅನ್ನೋದು ಗೊತ್ತೈತಿ.
ಬರೋದು.
ಫೋಟೋ ಹೊಡ್ಕೊ ಒಂದೊಂದು ಸಾಕಾಗಿ ಹೋತ್ ನನಗೆ.
ಇಷ್ಟೊತ್ತಿ ರೆಡಿಯಾಗಿ ಹೋಗೋದು.
ಇದು ಮೂರನೇ ಸಲ.
ಇಲ್ಲಿ ನಮ್ಮ ಸಿಸ್ಟರು ಮತ್ತು ಆಕಿ ಮಗಳು ನಾನು ಮೂರು ಮಂದಿ ರೀ ಇಲ್ಲಿ ಬ ಬಟ್ಟೆ ಶಾಪ್ ಮಾಡ್ಲಿಕ್ಕಂತ ಇಲ್ಲಿ ಬಂದೀವಿ ರೀ. ಆಕಿಗೆ ಸ್ವಲ್ಪ ಮ್ಯಾಚಿಂಗ್ ಅವೆಲ್ಲ ಲಂಗಾದು ಬೇಕಾಗಿತ್ತು ರೀ, ಮತ್ತು ಹಾಗೆ ಡ್ರೆಸ್ ತೊಗೋಬೇಕಂತ ಇಲ್ಲಿ ಬಂದೀವಿ ರೀ. ಇದು ಸಾನ್ವಿ ಕಲೆಕ್ಷನ್ ಅಂತೇಳಿ ಇದು ನವನಗರದಲ್ಲಿ ಬರ್ತದೆ ರೀ. ಇದು ಇವ್ರದ್ದು I T ಇನ್ಸ್ಟಾಗ್ರಾಮ್ದಲ್ಲಿ ಸಾನ್ವಿ ಕಲೆಕ್ಷನ್ ಅಂತ ಪೇಜ್ ಇದೆ ನೋಡ್ರಿ. ರೀಲ್ಸಲ್ಲಿ ಇವ್ರದ್ದು ಬರ್ತದೆ. ಇಲ್ಲಿ ಒಳ್ಳೆ ಒಳ್ಳೆ ಡ್ರೆಸ್ಸಸ್ಗಳನ್ನು ಅದರಲ್ಲಿ ಅವರು ತೋರಿಸ್ತಾರೆ, ಅವರ ಶಾಪಲ್ಲಿ ಯಾವ್ಯಾವ ಇದೆ ಡ್ರೆಸ್ ಅಂತೇಳಿ. ಅದಕ್ಕೆ ನೀವು ಅದನ್ನು ಫಾಲೋ ಮಾಡಿರಿ ಅಂತ ನಾನು ಕೇಳ್ತೀನಿ ರೀ. ಮತ್ತು ಇಲ್ಲಿ ತುಂಬ ಚೆನ್ನಾಗಿ ಡ್ರೆಸ್ ಅದಾವೆ ನೋಡ್ರಿ. ಈಗ ಬಂದೀವಿ ನಾವು ನೋಡ್ಲಿಕ್ಕಂತ. ಇದು ಧಾರವಾಡದಲ್ಲಿ ನವನಗರದಲ್ಲಿ ಇದೆ ನೋಡ್ರಿ ಇದು ಶಾಪ್.
ಪ್ಲೀಸ್ ನಂಗೆ ಹೋಗಂದಾರೆ ಕೊಡೊಂದ್ ಸ್ವಲ್ಪ ಇಲ್ಲೇ ಅದ ನೋಡ್ರಿ.
ಅದು ಇದು
ಇದು ಏಟ್ ಪೀಸ್ ಅನ್ರಿ ಸೆವೆನ್ ಪೀಸ್ ರೀ.
Seven piece.
Lace ಇದ್ದಿತ್ತನ್ರಿ ಮೇಡಮ್?
ಹಾಂ, ಲೇಸ್ ಇದೆ.
ಹೆಂಗೊಂದ್ರಿ?
ಇದು ಒನ್ ಫಿಫ್ಟಿ ರೀ ಮೇಡಮ್.
ಯಾಕ್ರಿ ಒನ್ ಟ್ವೆಂಟಿ ಇದ್ದು ಅಲ್ರಿ?
ಏ ಇದು ಕಂಪ್ನಿ ರೀ, ಕಂಪ್ನಿ ಮೊದಲ ಕಂಪ್ನಿ ಪ್ರೈಸಿಂದ ತರಿಸ್ತಿದ್ವಿ ರೀ.
ಭಾಳ ತಗೋತೀವಿ, ಕಡಿಮೆ ಮಾಡಿ.
ಕ್ರೀಮ್ ಕಲರ್ ಅಂತ ತೆಗೀರಿ.
ತಗೋರಿ ಮೇಡಮ್, ನಾ ಕೇಳ್ತೇನೆ.
ಇದು ಹಳದಿ ತೊಗೊಂಡೇನ?
ಹಳದಿ ಅಲ್ಲದು, ಅದು ಗೋಲ್ಡನ್ ಕ ಗೋಲ್ಡನ್ ಕಲರ್ ಇತ್ತದು.
ಇದು ಇದು
ಗೋಲ್ಡನ್ ಬರುತ್ತೆ ಇಲ್ಲ.
ಗೋಲ್ಡನ್ ಒಂದು ಐತ್ಲಿಕ್ಕೆ.
ಹಾಂ, ಆಯ್ತು.
ಇದು ಇದೇ ಐತನ, ಇದು ತಗೋರಿ, ಹೌದಿಲ್ಲ?
ಎಲ್ಲೋ ಲೇಸ್ ಒಳಗಿಲ್ರಿ ಮೇಡಮ್.
ಇದು ತಗೋ, ಇಲ್ಲೇ ಐತ್ ನೋಡಿ ಇದ್ರ ಮೇಲಿಂದ.
ಇದು ಪಿಂಕ್ ಐತಿ ಮಮ್ಮಿ.
ಇರುವಲ್ಲ ಅಷ್ಟು ಪೂರ ಡಿಮ್ ಸಿಗುದಿಲ್ಲ ಇದೊಂದು ಹಸಿರು.
ಬೇಕೇನು?
ಇದಕ್ಕೆ ಇದಕ್ಕಿಂತ ತಗೋ, ಇದಕ್ಕೆ ಇದನ್ನ ತಗೋ.
ಇದು ಇದಲ್ಲ
ಅದೇ ಟ್ರಾನ್ಸ್ಪರೆಂಟ್ ಐತಿ ಸ್ಯಾರಿ, ಏನು ದಪ್ಪ ಐತಿ?
ದಪ್ಪ ಐತಿ.
ನಡೀತೈತೆ ತೋರಿ ಒಳಗೆ.
ನಡೀತಿ, ಆದ್ರೂ ಇರ್ಲಿ, ತೊಗೊಳತ್ತೀವಲ್ರಿ ಮ್ಯಾಚಿಂಗ್ ಅದಕ್ಕೆ.
ಹೆಂಗೊಂದಿಲ್ಲ ಹಂಗ?
ಚಂದ ಐತಿಲ್ಲ ಮಮ್ಮಿ ಇದು?
ಒನ್ ಫಿಫ್ಟಿ.
ಇದು ಪ್ಯಾಂಟ್ ರೀ?
ಇದು ಪ್ಯಾಂಟ್ ಬರಲ್ಲ ರೀ, ಓನ್ಲಿ ಒನ್ ಪೀಸ್ ಇದು.
ಬರೀ ಟಾಪ ವೇಲ್.
ಹಾಂ ರೀ, ಒಂದೊಂದಕ್ಕೆ ವೇಲ್ ಬರ್ತಾವೆ ರೀ, ಒಂದೊಂದು ವೇಲ್ ಬರಲ್ಲ.
ಇದಕ್ಕೆ ಆಯ್ತಾ? ಅಂದ್ರೆ ಇದು ಹಸಿರು ಐತಲ್ಲ, ಬಿಳಿದು ಹಾಕೊಂಡ್ಬಿಡತ್ತೆ.
ಇಲ್ಲ ರೀ.
ಬಿಳಿದು ಹಾಕಲಿ.
ಹ್ಞೂ, ಎಷ್ಟದು ಈಗ ಒಟ್ಟ?
ಇದ್ರೊಳಗೆ ತ್ರೀ ಪೀಸ್ ಸೆಟ್ರನ್ ಬರುತ್ತೆ.
ಇದೇನು ಪ್ರೈಸ್ ಐತ್ರಿ?
ಇದು ಲೆವೆನ್ ಹಂಡ್ರೆಡ್ ಇದೆ ಮೇಡಮ್.
ಹ್ಞೂ ಹ್ಞೂ ಪೂರ ಐತ್ರಿ. ಏನು ಎದಕ್ಕೆ ಕೊಟ್ರು ಡ್ರೈ ಕ್ಲೀನ್ ಕೊಟ್ಟರು ಸ್ವಚ್ಛ ಆಗೋದಿಲ್ಲ. ಕಲರ್ ಒಳಗೂ ಇಂಥ ಬೇರೆ ಯಾವ
Saanvi collection. Bye madam.
ಕೂತಿರ್ತಾರಂತೇಳಿ ಅವ್ರ ಮಗಳ ಏನಾರ ಮಾಡಿ ಬಿಡು ಮಮ್ಮಿ ಅಂತೇಳಿ.
Saanvi ಕಲೆಕ್ಷನಲ್ಲಿ ಟೋಟಲ್ ಒಂದು ಸೆವೆನ್ ಥೌಸಂಡ್ ಮಟ್ಟ ನಾವು ಬಟ್ಟೆ ಖರೀದಿ ಮಾಡಿದ್ದಾರೆ ರೀ ಅವ್ರು. ಮತ್ತು ಡ್ರೆಸ್ ಎಲ್ಲ ತುಂಬ ಚೆನ್ನಾಗಿತ್ತು, ರೀಸನೇಬಲ್ ರೇಟ್ ಇತ್ತು ಅಂಥೇಳಿ ತೊಗೊಂಡೀವಿ ರೀ ನಾವಲ್ಲಿ. ಅವರು ಸಾನ್ವಿ ಕಲೆಕ್ಷನಲ್ಲಿ ಮೇಡಮ್ ಇದ್ರಲ್ರಿ, ಅವರು ತುಂಬ ಚೆನ್ನಾಗಿ ಮಾತಾಡ್ತಾರೆ ರೀ. ಸ್ಮೈಲಿಂಗ್ ಫೇಸ್ ಇರ್ತದೆ ಅವ್ರದ್ದು, ಯಾವಾಗಲೂ ಸಪೋರ್ಟ್ ಮಾಡ್ತಾರೆ. ನನಗೂ ಸಪೋರ್ಟ್ ಮಾಡಿದರು, ವ್ಲಾಗ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿದರು, ನನಗೂ ಹೇಳಿದರು ಸಬ್ಸ್ ಈ ಥರ ಮಾಡಿರಿ ಈ ಥರ ಮಾಡಿ ಅಂತೇಳಿ ಸಪೋರ್ಟ್ ಮಾಡಿ ಹೇಳಿದ್ದಾರೆ ರೀ. ಹಾಗೆ ನಾವು ಮತ್ತು ಶಾಪಿಂಗ್ ಮಾಡಿಕೊಂಡು ಇಲ್ಲಿ ಪದ್ಮಾ ಅವ್ರ ಅಂಗಡಿ ಬಂದೆ ನೋಡಿರಿ. ಅವರು ನಮ್ಮ ರಿಲೇಷನ್ ಇದಾರಲ್ರಿ, ಅವ್ರ ಅಂಗಡಿ ಬಂದೀವಿ ರೀ. ಬರುವಾಗ ಹಾಗೆ ಇಲ್ಲೆಲ್ಲ ಅವ್ರದ್ದು ದೊಡ್ಡ ಬಿಗ್ ಬಜಾರ್ ಐತ್ರಿ ಅಂಗಡಿ ಮುಂದನ, ಎಲ್ಲ ತರಕಾರಿ ಎಲ್ಲ ಮಾರಕ್ಕೆ ಇಟ್ಟಿದ್ದರು ರೀ. ಅದೆಲ್ಲ ಸ್ವಲ್ಪ ವ್ಯೂ ತೊಗೊಂಡೆ ರೀ ನಾನು ತರಕಾರಿದೆಲ್ಲ. ಮತ್ತು ಈಗ ಹಂಗೆ ಇವ್ರ ಅಂಗಡಿಗೂ ಬಂದೆ ನೋಡಿರಿ. ಅವ್ರ ಅಂಗಡಿ ಎಲ್ಲಿ ಕೂತಿದ್ದಾರೆ ರೀ ಎಲ್ಲ. ಅವ್ರ ಮಗ ನೋಡ್ರಿ, ಅವ ಇನ್ನೊಬ್ಬ ಅವ್ರ ದೊಡ್ಡ ಮಗ. ಅವ್ರದ್ದು ಅಂಗಡಿಯಲ್ಲಿ ಯಾವಾಗಲೂ ಕಸ್ಟಮರ್ ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಮತ್ತು ಹಂಗೆ ಸ್ವಲ್ಪ ಸ್ವಲ್ಪ ಇರತೈತೆ ರೀ ಗದ್ದಲ. ಮತ್ತು ಅವ್ರಿಗೂ ಸ್ವಲ್ಪ ಭೇಟಿಯಾಗಿ ಬರೋಣ ಅಂತ ಅಲ್ಲಿ ಕೂತೀವಿ ನೋಡಿರಿ.
ಅದು ಏಳಕ್ಕೆ ಆರಕ್ಕೆ ನನ್ರಿ. ಅದ್ರ ಸಂಬಂಧ ಅವು ಇವು ಸಣ್ಣ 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 ಐಟಮ್ ಇರ್ತಾವಲ್ರಿ, ಅವು ಯಾರು ತಗೊಂಡ್ ನಿಮ್ ಚೀಲ ಹಾಕೊಂಡ್ರು ನಮ್ಗೆ ಗೊತ್ತಾಗಕತ್ತಿದ್ದಿಲ್ಲ.
ಹ್ಮ್ ಹಾಂ
ಅವ್ರು ಒಂದ್ ಎರಡ್ ಸಲ ನಿಮ್ ತಮ್ಮರ್ ಕ್ಯಾಮ್ರಾದಾಗ ನೋಡ್ಯಾರ್ರಿ ಅದನ್ನ.
ಹಾಂ
ನೋಡಿ ರಶ್ ಇದ್ದಾಗ ನಾವು ಆ ಕಡೆ ಕೊಡೋದ್ ಕಡೆ ಲಕ್ಷ್ಯ ಇರ್ತೈತಿಲ್ಲ, ಅದ್ರ ಸಂಬಂಧ ಅವ್ರು ಬಡ ಬಡ ತಗೋ.
ಹ್ಮ್ ಹೋಗಿ ಬಾರವಾತೆ.
ಗಿರ್ಮಿಟ.
ಇಲ್ಲೇ ಅಮರೋಳ.
ಹ್ಮ್.
ಏನು ಮಾಡತ್ತಾರ ಎಲ್ಲ ಹುಡುಗರು? ಟಿಫಿನ್ ಮಾಡತ್ತೀರಿ? ಮಾಡ್ರಿ ಮಾಡ್ರಿ ಮಾಡ್ರಿ.
ನನಗೆ ಇವ ಬಂದಲ್ಲ, ಅದೇ ಶಾಕ್ ಆಗತೈತೆ ನನಗೆ.
ಸಾಕ್ ಬಾ ಯವ್ವ.
ಟಿಫಿನ್ ಮಾಡತ್ತ ಪಾಪ.
ಮಾಡ್ಲಿ ಬಾ.
ತಿನ್ ತಿನ್ ಹಂಗ ಹೊಟ್ಟೆ ಹಶು ಆಗೈತೆ ಅಂತ.
ಅಲ್ಲಿ ಕೇಳ್ರಿ, ಮುಳ್ಳಂಗಿ ಅಂತ ತಗೋತೀವಿ.
ತಗೋರಿ ಮಲಂಗಿ ಹತ್ತು ರೂಪಾಯಿ ಎರಡು.
ಆಂಟಿ, ಪೂರ ಒಂದ್ಸಲ ಮಾಡ್ಕೊಂಬಿಡ್ರಿ ಸಾಕು.
ಮಾಡೇನಿ ಎಲ್ಲ ನಿಂಗೆ ರೀಟಾ.
ಬೇಕಂತ ಹೇಳಿ.
ಹಾಂ, ಚಲೋ ಆಕತ್ಲ.
ಮತ್ತೇನ ಇನ್ನು ಬಾ ಆಂಟಿ.
ಇಬ್ರಿಗೂ ಸೇರ್ಕೊಡಕ್ಕೆ.
ಹಾಂ,
Nighty.
ಇದು ಆನ್ ಮಾಡಿನ, ಅದು ಎಡಿಟ್ ಮಾಡ್ಕೊಂಬಿಡಿದಲ್ಲಿ.
Happy wishes
ಏನು ಹೇಳೋದು?
For which?
Best of luck.
For future.
Have a have a prosperous and healthy life.
Thank you, thank you so much. Thank you my dear daughter.
ಕೊಡ್ಲಿ ಈಗ ತಿಂತೀರಿ?
ಇಲ್ಲಪ್ಪ, ನಾ ಸ್ವೀಟ್ ತಿಂತೀನಿ, ಚಾಕ್ಲೇಟ್.
ಇಲ್ಲ, ಇದ್ರೊಳಗೆ ಜಾಸ್ತಿ ಏನಿರೋದಿಲ್ಲ ಅಂತ.
ನಿಮ್ಮ ಮಮ್ಮಿಗೆ ತಿನ್ನಿಸಾರ್ದ ಅದ್ರಾಗಲಿ ವಿಡಿಯೋ ಆನ್ ಐತಿ, ತಿನ್ನಿಸ್ಬರ್ಗಿ.
ಇವು ಬೇರೆ ಇರ್ತಾವ, ಅದಕ್ಕೆ ತಂದೆ ನಾನು. ಅದಕ್ಕೆ ಏನು ಚಾಕ್ಲೇಟ್ ತಂದ್ರಪ್ಪ, ಎಂದೂ ಚಾಕ್ಲೇಟ್ ತರೋದಿಲ್ಲ, ಏನೂ ತರೋದಿಲ್ಲ ಅವ್ರು ನನಗೆ. ನಾ ಹೇಳ್ಬೇಕು ಹಿಂಗೆ ತೊಗೊಂಬ ಅಲ್ಲಿ ತೊಗೊಂಬ ಅಂದಾಗ ತರ್ತಾರೆ ಅವ್ರು. ಒಮ್ಮೆ ಯಾವಾಗ ಸ್ವೀಟ್ ಡಬ್ಬಿ ಹಿಡ್ಕೊಂಬರ್ತ. ಚಲೋ ಐತೆ ಮಮ್ಮಿ.
ಹ್ಞೂ
ಅದು ಏಕಾಂಟಿ ತಂದಿದ್ಲಲ್ಲ, ಅದಕ್ಕೆ ತಂದೆ ಸ್ವೀಟೇ ಇರಲಿಲ್ಲ ಅದು.
ಹ್ಞೂ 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 ಹೌದು.
ಐತಿ. ಹಿಟ್ನಾದು ಬುತ್ತಿ.
ಎರಡನೇದ್ರಾಗ ಇಲ್ಲ ಇಲ್ಲ.
ಕೈ ತಕೊಂಡೆ ಆಂಟಿ,
ತಿನ್ನತ್ತೇನೆ.
ಹೊಲಸಾಗಿ.
ಅನ್ನಕ್ಕೊಂದು ದೊಡ್ಡದ್ರಾಗ ಇಡುದು, ಇದ್ರಾಗ ಸಣ್ಣದ್ರಾಗ ಬ್ಯಾರೆ ತಕ್ಕೊಂಡು ಇಡಾಕ್ ಬಿಡೋಣ ಅನ್ನಕ್ಕೆ.
ಇಲ್ಲಿ ರಾತ್ರಿ ಊಟಕ್ಕೆ ನಾವು ರೆಡಿ ಮಾಡ್ತಾ ಇದ್ದೇವೆ ರೀ. ನಮ್ಮ ಮಗಳು ನಾನು ಮಾಡ್ತೀನಿ ಇವತ್ತು ಊಟ ತಯಾರಿ ಅಂತೇಳಿ ಮೂಲಂಗಿ ಪರೋಟ ಮಾಡೋಣ ಅಂತ ಅದು ರೆಡಿ ಮಾಡ್ಕೊಳ್ತಾ ಇದ್ದಾಳೆ ರೀ. ಮತ್ತು ಬೆ ದಾಲ್ ತಡ್ಕಾನು ಮಾಡೋಕ್ಕೆ ರೆಡಿ ಆಗಿದ್ದಾಳೆ ರೀ. ಮತ್ತು ಹಾಗೆ ಕುಕ್ಕರಲ್ಲಿ ಅನ್ನ ಬೇಯಿಸ್ಕೊಂಡೇವು ರೀ.
ಎಲ್ಲ ಕಡೆ ತೆಗಿಬೇಡ, ಈ ಸದ್ಯ ಇಲ್ಲಿ ಹಾಕಾಕ ಏನೇನು ಇಟ್ಟಿ ಅವನ್ನ.
ಕುಕ್ಕರ್ ಎಷ್ಟು ಸೀಟಿ ಆತು ನೋಡ್ರಿ. ಆಗ್ಬೇಕನ?
ಅವಾಗ ಅವರು ಒಂದ್ ಸ್ವಲ್ಪ ಮೂಲಂಗಿ ಪರೋಟ ಮಾಡ್ಕೊಡ್ರಿ ಅಂತ ಮಾಡಿ ಹೇಳ್ಕೊಡ್ರಿ ಅಂದ್ಲ.
ನಾ ಒಂದಿನ ಮಾಡಿಲ್ಲ ನೋಡ್ರಿ ಟೈಮ್ ನಿನ್ನ ನೋಡಿಂದಲ್ಲ.
ಅವಾಗ ಮಮ್ಮಿ ಹತ್ರ ನಮ್ಮ ಮಗಳು ಮಾಡ್ಕೊಡ್ತಾ ತಗೋರಿ ಅಂತ ಹೇಳಿ ಹೋಗ್ಬಿಟ್ಲು ಮನೆಗೆ.
ಹಾಂ,
ನಾನು ಎಲ್ಲ ಮಾಡ್ಕೊಟ್ನೆ ಆಂಟಿ ಅವರಿಗೆ. ಬರೀ ಎರಡನೇ ಇದ್ನಿ ನಾ ಅವಾಗ.
ನಾನು ನೋಡಿ ನೀನು ನೋಡಿ ಕಲತ್ನೀಗ.
ಮಾಡಿ ಮತ್ತೆ ತಿಂದು ಪಾಪ ನಾ ತಿಂದು ತಿಂದು ನಂಗೆ ನೆನಪೈತೆ ನನಗೆ ಎರಡನೇ ಇದ್ದಾಗಿದ್ದು.
ಒಂದಿನ ಮಾಡಿಲ್ಲ ನಾನು ನಮ್ಮ ಮನ್ಯಾಗ ಮೂಲಂಗಿ ಪರೋಟ. ಹಿಟ್ನ್ಯಾಗ ಕೂಡಿಸಿರ್ತೀನಿ ಮೂಲಂಗಿ ತುರಿದು, ಅದ್ರಾಗೆಲ್ಲ ಉಪ್ಪು ಖಾರ ಹಾಕ್ತೀನಿ.
ಹಾಂ ಹಾಂ ಹ್ಞೂ.
ಹಾಕಿ ಅದನ್ನ ನಾದಿ ಅದನ್ನ ಹಿಂಗೆ ಲಟ್ಟಿಸಿ ಚಪಾತಿಗತ್ಲೆ ಬೇಯಿಸ್ಕೊಂತಿದ್ವಿ.
ನಾ ಬೇರೆ ಬೇರೆ ವೆರೈಟಿ ಮಾಡ್ತೇನೆ ಆಂಟಿ, ನಿಂಗೆಲ್ಲ ಮಾಡ್ಕೊಟ್ಟು ಕಳಿಸ್ತೇನೆ ವ್ಲಾಗ್ಸ್ ಇದು ರೀಲ್ಸ್.
ಹ್ಞೂ ಹ್ಞೂ ವಿಡಿಯೋ ಮಾಡಿ. ಈಗ ಇದಕ್ಕೆ ಸಾರಿಗೆ ಏನೇನು ರೆಡಿ ಮಾಡಬೇಕು?
ಸಾರಿಗೆನೂ ಇದ್ರೊಳಗೆ ಹಾಕ್ಬಿಡೋಣ. ಇವು ಟೊಮೆಟೊ ಹಾಕ್ಬಿಡಂತೆ ಸೈಡಿಗೆ.
ಹ್ಞೂ. ಓಕೆ ಫ್ರೆಂಡ್ಸ್, ಇವತ್ತಿನ ಶುಭಾಷಿತ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಎಂದು ಹೇಳುತ್ತಾ ನಾನು ಇವತ್ತಿನ ಈ ವ್ಲಾಗವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವ್ಲಾಗ್ದಲ್ಲಿ ಭೇಟಿ ಆಗ್ತೇನೆ. Till then take care, bye bye.